ಧರ್ಮಸ್ಥಳದ ಬಂಗ್ಲಗುಡ್ಡದಲ್ಲಿ ಮತ್ತೆ ಶೋಧ ನಡೆಯುವ ಸಾಧ್ಯತೆ ಇದೆ. ವಿಠಲ್ ಗೌಡ ತೋರಿಸಿದ ಜಾಗದಲ್ಲಿ ಶೋಧವನ್ನ ಮಾಡುವ ಸಾಧ್ಯತೆ ಇದೆ. ಸೌಜನ್ಯ ಸೋದರಮಾವ ವಿಠಲ್ ಗೌಡ ಜಾಗವನ್ನ ತೋರಿಸಿದ್ರೆ ಅಲ್ಲಿ SIT ಅಧಿಕಾರಿಗಳಿಂದ ಮತ್ತೆ ಶೋಧ ಕಾರ್ಯ ನಡೆಯುತ್ತಾ? ಬಂಗ್ಲೆಗುಡ್ಡದಲ್ಲಿ SIT ಮಹಜರು ಮಾಡುವ ಮಾಹಿತಿ, ಶೋಧ ಕಾರ್ಯಕ್ಕೆ ಇಂದೇ ಸ್ಥಳವನ್ನ ಗುರುತು ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಧರ್ಮಸ್ಥಳದ ನೇತ್ರಾವತಿ ತೀರ ಬಳಿಯ ಬಂಗ್ಲೆಗುಡ್ಡ ನಿನ್ನೆಯಷ್ಟೇ ಬೆಳ್ತಂಗಡಿಯಲ್ಲಿ ಪ್ರಣಬ್ ಮೊಹಂತಿಯವರು ಸಭೆಯನ್ನ ಮಾಡಿದ್ರು. SIT ಮುಖ್ಯಸ್ಥರು ಸಭೆಯಲ್ಲಿ ಮತ್ತೆ ಶೋಧದ ಬಗ್ಗೆ ನಿರ್ಧಾರವಾಗಿರುವ ಮಾಹಿತಿ ಇದೆ. ಈಗಾಗಲೇ ವಿಠಲ್ ಗೌಡ ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಆತನನ್ನ ಅಲ್ಲಿಗೆ ಕರೆದೊಯ್ದು ಮಹಜರು ಮಾಡಲಾಗಿತ್ತು. ಯಾಕಂದ್ರೆ ಬುರುಡೆಯನ್ನ ವಿಠಲ್ ಗೌಡ ಅಲ್ಲಿಂದಲೇ ತಂದಿದ್ದ ಅಂತ ಹೇಳಲಾಗಿತ್ತು. ಅಷ್ಟು ಮಾತ್ರವಲ್ಲ, ಮೊನ್ನೆ ಮಹಜರಿಗೆ ಕರೆದೊಯ್ದಂತಹ ಸಂದರ್ಭದಲ್ಲೂ ಕೂಡ ಕೆಲವೊಂದು ಅಸ್ಥಿ ಪಂಜರಗಳನ್ನ ನಾನು ನೋಡಿದ್ದೆ, ಒಂದು ಮಗುವಿನ ಎಲುಬುಗಳು ಕೂಡ ನನಗೆ ಕಂಡುವು ಅಂತ ಹೇಳಿ ವಿಠಲ್ ಗೌಡ ಹೇಳಿದ್ದ. ಆತ ನೀಡಿದಂತಹ ಮಾಹಿತಿ ಇದೆಲ್ಲವನ್ನ ಆಧರಿಸಿ ಆತ ಏನಾದರೂ ಜಾಗವನ್ನ ಗುರುತು ಮಾಡಿದ್ದೇ ಆದ್ರೆ ಅಲ್ಲಿ SIT ಅಧಿಕಾರಿಗಳು ಶೋಧ ನಡೆಸುವ ಸಾಧ್ಯತೆ ಇದೆ. ವಿಠಲ್ ಗೌಡ ಹೇಳ್ತಾ ಇದ್ದ, ಚಿನ್ನಯ್ಯ ಹೇಳಿದ್ದೆಲ್ಲವೂ ಕೂಡ ಸತ್ಯ ಅಂತ ಹೇಳಿ ಆ ಒಂದು ಧಾಟಿಯಲ್ಲಿ ಇದೀಗ SIT ಅಧಿಕಾರಿಗಳು ತನಿಖೆಯನ್ನು ಮತ್ತಷ್ಟು ಚುರುಕುಗೊಳಿಸಲಿದ್ದಾರೆ. ಇನ್ನು ಇವತ್ತು ಪ್ರಣಬ್ ಮೊಹಂತಿಯವರು ಸಿಎಂ ಅವರನ್ನ ಭೇಟಿಯಾಗುವ ಸಾಧ್ಯತೆ ಇದೆ. ನಿನ್ನೆಯಷ್ಟೇ SIT ಮುಖ್ಯಸ್ಥ ಪ್ರಣಬ್ ಮೊಹಂತಿಯವರು SIT ಅಧಿಕಾರಿಗಳನ್ನ ಭೇಟಿಯಾಗಿ ಸಭೆ ಮಾಡಿದ್ರು. ಇವತ್ತು ಸಿಎಂರನ್ನ ಭೇಟಿಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚರ್ಚಿಸುವ ಸಾಧ್ಯತೆ, ತನಿಖೆಯ ಬೆಳವಣಿಗೆಯ ಬಗ್ಗೆ ಮಾಹಿತಿಯನ್ನ ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ನಿನ್ನೆಯಷ್ಟೇ ಈ ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಮಾಡಿದಂತಹ ತನಿಖೆಯ ಇದುವರೆಗಿನ ಸಂಪೂರ್ಣ ವಿವರಣೆಯನ್ನ ಮೊಹಂತಿಯವರು ಪಡ್ಕೊಂಡಿದ್ದಾರೆ. ಅಧಿಕಾರಿಗಳಿಂದ ಪಡೆದಂತಹ ಮಾಹಿತಿಯನ್ನ ಇವತ್ತು ಸಿಎಂ ಸಿದ್ದರಾಮಯ್ಯನವರಿಗೆ ನೀಡುವ ಸಾಧ್ಯತೆ ಇದೆ. SIT ಕಚೇರಿಯಲ್ಲಿ ನಿನ್ನೆ ಸಭೆ ಆಗಿತ್ತು. ಇವತ್ತು ಬೆಂಗಳೂರಿಗೆ ಆಗಮಿಸಿ ಅವರು ಸಿಎಂರನ್ನ ಭೇಟಿಯಾಗಿ ಎಲ್ಲ ಮಾಹಿತಿಯನ್ನ ಕೊಡುವ ಸಾಧ್ಯತೆ ಇದೆ. ಕುರಿತು ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿ. ಪೃಥ್ವಿ, ಒಂದು ಕಡೆ ವಿಠಲ್ ಗೌಡ ಏನಾದರೂ ಬಂಗ್ಲಗುಡ್ಡದಲ್ಲಿ ಸ್ಥಳವನ್ನ ಗುರುತಿಸಿ ಶೋಧ ಕಾರ್ಯವನ್ನ ಮಾಡಬೇಕು ಅಂತ ಆದ್ರೆ SIT ಅಧಿಕಾರಿಗಳು ಅದನ್ನ ಮಾಡೋದಕ್ಕೂ ಕೂಡ ರೆಡಿ ಇದ್ದಾರೆ. ಆ ನಿಟ್ಟಿನಲ್ಲಿ ಏನ್ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಇವತ್ತು ಜಾಗ ಗುರುತಿಸುವ ಸಾಧ್ಯತೆ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿ, ಅದರ ಜೊತೆ ಜೊತೆಗೆ ಪ್ರಣಬ್ ಮೊಹಂತಿ ಅವರು ಸಿಎಂರನ್ನ ಇವತ್ತು ಭೇಟಿ ಆಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪೃಥ್ವಿ.
ಖಂಡಿತ ಮಧುಶ್ರೀ, ಇವತ್ತು ಆ ಒಂದು ಪ್ರದೇಶಕ್ಕೆ ಅಂದರೆ ಬಂಗ್ಲಗುಡ್ಡ ಪ್ರದೇಶಕ್ಕೆ ಹೋಗಿ ಜಾಗ ಗುರುತಿಸಬೇಕು ಅಂತ ಹೇಳಿ ಈಗ ಕೆಲವೊಂದಿಷ್ಟು ನಿರ್ಧಾರ ಆಗಿದೆ ಅನ್ನೋ ಮಾಹಿತಿ ಸಿಕ್ಕಿರುವಂಥದ್ದು. ನಿನ್ನೆ ನಡೆದ ಮ್ಯಾರಥಾನ್ ಮೀಟಿಂಗ್ನಲ್ಲಿ ಏನು SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ನಡೆದಂತಹ ಮೀಟಿಂಗ್ನಲ್ಲಿ ಇದೆಲ್ಲ ವಿಚಾರಗಳು ಚರ್ಚೆ ಆಗಿದೆ ಅನ್ನೋ ವಿಚಾರ ಗೊತ್ತಾಗ್ತಾ ಇರುವಂಥದ್ದು. ಆದರೆ ಇವತ್ತು ಇನ್ನೂ ಕೂಡ ಹೊರಟಿಲ್ಲ. ಅಂದರೆ ನಿನ್ನೆ ಆ ನಿರ್ಧಾರ ಆಗಿದ್ದ ಪ್ರಕಾರ ಒಂದು 9 ಗಂಟೆಯಿಂದ 10 ಗಂಟೆ ಈ ಸಮಯಕ್ಕೆ ಹೋಗಿ ಅಲ್ಲಿ ಸ್ಪಾಟ್ ಮಾಜರನ್ನು ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಲಾಗಿತ್ತು. ಆದರೆ ಇನ್ನೂ ಕೂಡ ವಿಠಲ್ ಗೌಡ ಬಂದಿಲ್ಲ. ಮತ್ತೆ SITಯ ಹಿರಿಯ ಅಧಿಕಾರಿಗಳು ಅಂದರೆ SP Simon ಇರ್ಬೋದು, SP ಮುಖ್ಯ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಇರ್ಬೋದು, ಯಾರು ಕೂಡ ಇನ್ನೂ ಬಂದಿಲ್ಲ. ಸೊ ಇವತ್ತು ಆ ಆನಂತರದ ಹಂತದಲ್ಲಿ ಹೋಗಿ ಸ್ಪಾಟ್ ಮಹಜರನ್ನ ನಡೆಸುವಂತಹ ಸಾಧ್ಯತೆಗಳಿದೆ. ಆದರೆ ಈಗಷ್ಟೇ ಈಗ ಅರಣ್ಯಾಧಿಕಾರಿಗಳು ಮತ್ತೆ ಸೋಕೋ ಟೀಮ್ ಎಲ್ಲವೂ ಕೂಡ SIT ಕಚೇರಿಗೆ ಬಂದಿದೆ. ಸೊ ಅವರು ಕೂಡ ಈಗ ಬಂದಿರುವಂಥದ್ದು ಮತ್ತು ಸ್ಥಳೀಯ ಆಡಳಿತ ಕೂಡ ಆ ಒಂದು ಬಂಗ್ಲೆಗುಡ್ಡ ಸುತ್ತಮುತ್ತಲೇ ಇರುವಂಥದ್ದು. ಸದ್ಯಕ್ಕೆ ಇವತ್ತು ಆ ಒಂದು ಸ್ಥಳಕ್ಕೆ ಹೋಗಿ ಸ್ಪಾಟ್ ಮಹಜರನ್ನ ಮಾಡ್ತಾರಾ ಇಲ್ಲ ಅದನ್ನೇನಾದ್ರು ಮುಂದಕ್ಕೆ ಇಟ್ಕೊಳ್ತಾರಾ, ಸೊ ಅದನ್ನೆಲ್ಲವೂ ಕೂಡ ಮುಂದಿನ ಹಂತಗಳಲ್ಲಿ ಕಾದು ನೋಡಬೇಕಾಗಿದೆ. ಸೊ ಮತ್ತೆ ಈ ಎಲ್ಲ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಇವತ್ತು ಪ್ರಣಬ್ ಮೋಹಂತಿ ಈಗ ನಿನ್ನೆ ರಾತ್ರಿ 10:30ವರೆಗೂ ಕೂಡ ಇಲ್ಲೇ ಇದ್ರು. 10:30ಗೆ ವಾಪಸ್ ಮಂಗಳೂರಿಗೆ ಹೋಗಿ ಅಲ್ಲಿ ವಾಸ್ತವ್ಯವನ್ನ ಹೂಡಿದ್ದಂಥದ್ದು. ಈಗ 10:45ರಿಂದ 10:40ಕ್ಕೆ ಇರುವಂತಹ ಆ ವಿಮಾನದಲ್ಲಿ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಬೆಂಗಳೂರಿಗೆ ಹೋಗ್ತಾರೆ. ಅಲ್ಲಿ ಇವತ್ತು CM Siddaramaiah ಅವ್ರನ್ನ ಭೇಟಿ ಮಾಡುವಂತಹ ಸಾಧ್ಯತೆಗಳಿದೆ. ನಿನ್ನೆ ನಡೆದಂತಹ ಮೀಟಿಂಗ್ನಲ್ಲಿ ಕಂಡುಬಂತಹ ಹೊಸ ವಿಚಾರಗಳು ಮತ್ತೆ SITಯ ಮುಂದಿನ ನಡೆ ಇದ್ರ ಬಗ್ಗೆ CM Siddaramaiah ಜೊತೆ ಚರ್ಚೆ ಮಾಡುವಂತಹ ಸಾಧ್ಯತೆಗಳಿದೆ. ಸೊ ಅದಕ್ಕೋಸ್ಕರನೇ ಇವತ್ತು ಪ್ರಣಬ್ ಮೋಹಂತಿ ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಎಲ್ಲೋ ಒಂದು ಕಡೆ ಇವತ್ತು ಅಂದ್ರೆ ಸ್ಪಾಟ್ ಮಹಾಜರನ್ನ ಮಾಡ್ತಾರೆ, ಅಗತ್ಯ ಬಿದ್ದರೆ ಅಲ್ಲಿ ಉತ್ಖನನವನ್ನು ಕೂಡ ಮಾಡುವಂತಹ ಸಾಧ್ಯತೆಗಳಿತ್ತು. ಅದಕ್ಕೋಸ್ಕರನೇ ಪ್ರಣಬ್ ಮೋಹಂತಿ ಅವರು ಎರಡನೇ ದಿನದ ಅವರ ಟೂರ್ ಪ್ರೋಗ್ರಾಮ್ ಅನ್ನು ಕೂಡ ಇವತ್ತು ಇಟ್ಕೊಂಡಿದ್ದಂಥದ್ದು. ಆದರೆ ಈಗ ಆ ಪ್ರಣಬ್ ಮೋಹಂತಿ ಅವರು 10:45 ಫ್ಲೈಟಿಗೆ ದಿಢೀರ್ನೆ ವಾಪಸ್ ಹೊರಟಿದ್ದು ನೋಡಿದ್ರೆ ಇವತ್ತು ಆ ಸ್ಪಾಟ್ ಮಹಾಜರ್ ಮಾತ್ರ ನಡೆಯುತ್ತಾ ಇಲ್ಲ ಬೇರೆ ಬೇರೆ ಎಲ್ಲವೂ ಕೂಡ ನಡೆಯುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಓಕೆ,
ಮಧುಶ್ರೀ.
ಧನ್ಯವಾದ ಪೃಥ್ವಿ ತಮ್ಮೆಲ್ಲ ಮಾಹಿತಿಗಾಗಿ.